ವಿದ್ಯುತ್ ಸ್ಪರ್ಶದಿಂದ ಹಸುವೊಂದು ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 15ರಲ್ಲಿ ನಡೆದಿದೆ. ನವನಗರದಲ್ಲಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಹೆಸ್ಕಾಂ ಇಲಾಖೆಯವರು ಅಳವಡಿಸಿರುವ ವಿದ್ಯುತ್ ಕಂಬದಲ್ಲಿ ವಿದ್ಯುತ್ ಪ್ರವಹಿಸುತ್ತಿದ್ದು, ಸುರಿಯುತ್ತಿರುವ ಮಳೆಯಲ್ಲಿ ಹಸು ವಿದ್ಯುತ್ ಕಂಬವನ್ನು ಸ್ಪರ್ಶಿಸಿದ್ದರಿಂದ ವಿದ್ಯುತ್ ಪ್ರವಹಿಸಿ ಹಸು ಸಾವನ್ನಪ್ಪಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಸ್ಥಳಕ್ಕೆ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ದೌಡಾಯಿಸಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಳೆಗಾಲದಲ್ಲಿ ವಿದ್ಯುತ್ ಅವಘಡ ಸಂಭವಿಸಿ ಸಾರ್ವಜನಿಕರಿಗೆ, ಜಾನುವಾರುಗಳಿಗೆ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂದು ಸ್ಥಳೀಯರು ಮನವಿ ಮಾಡಿದ್ದಾರೆ.
ಒಂದು ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು AR enterprises ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
അടരട നിക്കണ്ട, അലമ്പാക്കാൻ നോക്കണ്ട.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ ಕಿಂಜಾ steel door, teak wood main door, bedroom laminated door, WPC bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿಂಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ 50 ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿಂಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ 23,000 ರೂಪಾಯಿಯಿಂದ 6 ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywood, modular kitchen unit, TV unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman Complex, shop number 34, Hubli Bypass Road, Navanagar, Bagalkot.